ಸಮಾಜ ಸೇವಕ ವಾಸಿಂ ಅವರಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಇಂದು 38 ಸಂವತ್ಸರವನ್ನು ಯಶಸ್ವಿಯಾಗಿ ಪೂರೈಸಿ 39ನೇ ಸಂವತ್ಸರಕ್ಕೆ ಪಾದಾರ್ಪಣೆ ಮಾಡ್ತಾ ಇರುವ ವಾಸಿಂ ಸ್ನೇಹಜೀವಿಯಾಗಿ ಅಪಾರ ಸಂಖ್ಯೆಯ ಸ್ನೇಹಿತರು, ಅಭಿಮಾನಿಗಳು, ಶಿಷ್ಯ ವೃಂದವನ್ನು ಪಡೆದಿರುವ ಹೆಗ್ಗಳಿಕೆಗೆ ಪಾತ್ರರಾಗಿರುವುದು ವಿಶೇಷ. ಈ ಸಂದರ್ಭದಲ್ಲಿ ಮಾಗಡಿ ಯುವ ಮುಖಂಡರು ಶಬಾಷ್ ಅವರು ಮಾತನಾಡಿದರು. ಸಮಾಜ ಸೇವಕ ವಾಸಿಂ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸುತ್ತಾ, ವಾಸಿಂ ರವರ ಸಮಾಜ ಸೇವೆ, ಸತತ ಪರಿಶ್ರಮ, ಶ್ರದ್ಧೆ, ಫಲ, ಆತ್ಮವಿಶ್ವಾಸದಿಂದ ಮನಸ್ಸು ಮಾಡಿದರೆ ಬದುಕಿನಲ್ಲಿ ಏನಾದರೂ ಸಾಧಿಸಬಹುದು. ಸಮಾಜಕ್ಕೆ ತನ್ನದೇ ಆದ ಕೊಡುಗೆ ನೀಡಿ ಜನ್ಮದಿನವನ್ನು ಸಾರ್ಥಕ ಪಡಿಸಿಕೊಳ್ಳಬಹುದು ಎಂಬುದಕ್ಕೆ ಹಲವು ಸಾಧಕರು ಉದಾಹರಣೆಯಾಗಿ ನಿಲ್ತಾರೆ. ಅಂಥವರ ಸಾಲಿನಲ್ಲಿ ಕ್ರಿಯಾಶೀಲ ಸ್ನೇಹಜೀವಿ ಸಮಾಜ ಸೇವಕರು ವಾಸಿಂ ಒಬ್ಬರು. ವಾಸಿಂ ಅವರು ಹಲವು ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವ ಅವರಿಗೆ ಮತ್ತು ಅವರ ಸೇವಾ ಚಟುವಟಿಕೆಗಳಲ್ಲಿ ಸಂಪೂರ್ಣ ಸಹಕಾರ ನೀಡಿ ಪ್ರೋತ್ಸಾಹಿಸ್ತಾ ಇರುವ ಅವರ ಕುಟುಂಬಕ್ಕೆ ಭಗವಂತ ಆಯಸ್ಸು, ಆರೋಗ್ಯ ಮತ್ತು ಸೇವೆ ಮಾಡುವ ಶಕ್ತಿಯನ್ನು ನೀಡಲಿ ಅಂತ ಹಾರೈಸೋಣ ಅಂತ ತಿಳಿಯ ಬಯಸಿದ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರು ಶಬಾಷ್.